ಭಾವ ಹೇಳ್ರಿ ಮಾವರ. ಪೂಜಾ ಹಾಂ ಒಂದೆರಡು ನಿಮಿಷ ಮಲ್ಕೊಳ್ಳಿ ಅಂತ ಮಲಗ್ಸೀನ್ರಿ. ಹೊಸ್ತಲ್ಲ ಜಾಗ, ಮತ್ತು ನೀವೆಲ್ಲ ಪೂಜಾ ಸಾಮಾನೆಲ್ಲ ತೊಗೊಂಡು ರೆಡಿ ಮಾಡ್ಕೊಳಕ್ಕೆ ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೇನಲ್ಲ, ಆಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಚಲೋ ಅಂತ ಮಲಗಿಸ್ದೆ. ಹೌದ್ರಿ. ಅಂದಂಗ ಏನಾತು ಪೂಜಾಗ? ಪೂಜಾ ಯಾಕೆ ಹಿಂಗಾದ್ಲು? ನೀವು ಮದುವೆ ಆದಾಗ ಪೂಜಾ ಇಲ್ಲ, ಪೂಜಾ ಆರಾಮಾಗೇ ಇದ್ಲು. ನಾನು ಪೂಜಾನ ಭಾಳ ಇಷ್ಟಪಟ್ಟು ಮದುವೆ ಆದೆ. ಆಕೆ ಗುಣ, ಆಕೆ ಮಾತಾಡೋ ರೀತಿ ನಂಗೆ ಭಾಳ ಇಷ್ಟ ಆಯಿತು. ಅದಕ್ಕೆ ನಾನು ನಮ್ಮಪ್ಪ ಒಪ್ಪಿಸಿ ಇಲ್ಲಿ ಬಂದು ಮಾತಾಡಿ ಪೂಜಾನ ಮದುವೆ ಆಗಿದ್ದು. ಪೂಜಾ ನಾನು ಒಂದೇ ಕ್ಲಾಸ್ಮೇಟ್ಸು. ಅಂದ್ರೆ ಕ್ಲಾಸ್ಮೇಟ್ಸ್ ಅಂದ್ರೆ ಆಕಿ ಬಿ ಬಿ ಎಮ್ ಮಾಡತ್ತಿದ್ಲು, ನಾನು ಬಿ ಬಿ ಎ ಮಾಡಕತ್ತಿದ್ದೆ. ಓ ಹೌದೇನ್ರಿ, ನಂಗದೇನು ಗೊತ್ತಿಲ್ಲ. ನಾನು ಇಲ್ಲಿ ಬರ್ಬೇಕು ಅನ್ಕೊಂಡಾಗೆಲ್ಲ ನನಗೆ ಏನೋ ಒಂಥರ ಭಯ ಇರೋದು. ಆ ಭಯದ ಕಾರಣಕ್ಕೆ ನಾನು ಊರ್ನಾಗ ಏನಾಗತ್ತದಂತ ತಿಳ್ಕೊಳ್ಳೋ ಪ್ರಯತ್ನನೂ ಮಾಡಲಿಲ್ಲ.
ನೀರು ತರಲಾ?
ಪರವಾಗಿಲ್ಲ, ಹೇಳಿ ಮಾವ, ಏನಾತಂತ ಹೇಳಿ.
ಶರಣ್ರಿ ನಮ್ಮೆಲ್ಲ ಸಾವ್ಕಾರ ಮಂದಿಗೂ. ಆ, ಏನಿಲ್ಲ, ನಾನು ಈ ವಿಡಿಯೋ ಬಂದರೆ ಬಂದಾಗ ನಾನು ಹುಬ್ಳಿಯೊಳಗಿರ್ತೀನಿ. ಇದು ಮೇ ಬಿ ಮಧ್ಯಾಹ್ನ ಬರಬಹುದು, ಇನ್ನೂ ಡಿಸೈಡ್ ಮಾಡಿಲ್ಲ ಯಾವಾಗ ಹಾಕೋದಂಥೇಳಿ. ಮೇ ಬಿ ಒಂದು ಹನ್ನೆರಡು ಗಂಟೆ ಹಾಕ್ತೀನಿ ಅನ್ಕೋತೀನಿ. ಆ, ಏನಿಲ್ಲ, ಈ ವಿಡಿಯೋ ಹೆಂಗೆ ಅನ್ಸಕತ್ತೈತಿ? ಆ, ನೀವು ಪಾಪ ಎರಡು ಹಾಕಿ ಅಂತ ಹೇಳಿದ್ದೀರಾ, ಬಟ್ ಕತೆಯೊಳಗೆ ಟ್ವಿಸ್ಟ್ ಬಂದ ಮೇಲೆ ನೀವು ನಿಜವಾಗ್ಲೂ ನಿಮಗೆ ಎರಡು ವಿಡಿಯೋ ಬೇಕುನಾ? ಆ, ಪ್ರಯತ್ನ ಮಾಡ್ತೀನಿ, ನಾನು ಹಾಕ್ತೀನಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಈಗಂಕೂ ಸದ್ಯಕ್ಕಾಗಲ್ಲ. ನಾನು ಇವಾಗ ಇವತ್ತು ಮಾಲ್ ಹಾಕಕ್ಕೆ ಬಂದೀನಿ. ಪಾಪ ನೀವು ಹೇಳಿದ್ರಿ ಎಲ್ಲರೂ ಎರಡು ವಿಡಿಯೋ ಬೇಕು ಅಂತ, ನಾನು ಪ್ರಯತ್ನ ಮಾಡಕತ್ತೀನಿ, ಖಂಡಿತ ಹಾಕೋಕೆ ಪ್ರಯತ್ನ ಮಾಡ್ತೀನಿ. ಆ, ದಯವಿಟ್ಟು ಸಪೋರ್ಟ್ ಮಾಡಿ. ಹೆಂಗೆ ಹೆಂಗೈತಿ ಕತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಆ, ನಾ ಹುಬ್ಬಳ್ಳಿ ಒಳಗೆ ಇರ್ತೀನಿ ಮೇ ಬಿ ಕತೆ ಬಂದಾಗ ಆಲ್ರೆಡಿ. ಅಷ್ಟೇ, thank you. ಈಗ ರಾತ್ರಿ ನಮ್ಮ ಮಮ್ಮಿ ಗೊರಕೆ ಸೌಂಡ್ ಕೇಳಕತ್ತದ ಅನ್ಕೋತೀನಿ. ರಾತ್ರಿ ಈಗ ಹನ್ನೆರಡುವರೆ. ಮೇ ಬಿ ನಂಗೆ ಸವಿತಕ್ಕನ ಸಂಸಾರ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿ. Thank you.
ಆ, ನಾನು ನಿಮ್ಮ ತಂಗಿನ ನೋಡಿದೆ, ನೋಡಿ ನಂಗೆ ಇಷ್ಟ ಆಗಿ ಮನೆಯವ್ರನ್ನೆಲ್ಲ ಒಪ್ಪಿಸಿ ಭಾಳ ಗ್ರ್ಯಾಂಡಾಗಿ ಮದುವೆ ಆದ್ವಿ. ಎರಡು ವರ್ಷ ಎಲ್ಲ ಚಲೋ ಇತ್ತು. ನಾವು ಅನ್ಕೊಂಡಂಗೆ ಜೀವನ ಅನ್ಕೊಂಡು, ನಿನ್ನ ತಂಗಿ ಹಿಂಗೆ ಬೆರಳಲ್ಲಿ ಹಿಂಗೆ ತೋರಿಸಿದ್ರೆ ನಾನು ಕರ್ಕೊಂಡು ಹೊಂಟಿದ್ದೆ. ಮ್, ಆಕಿನೂ ಅಷ್ಟ, ನಮ್ಮ ಮನೆ ನನ್ನ ತಾಯಿಗೆ ನನ್ನ ಜೊತೆಗೆ ಭಾಳ ಚಂದ ಹೊಂದ್ಕೊಂಡಿದ್ಲು. ಮೂರನೇ ವರ್ಷ ಆಕಿ ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ಒಂದು ಐದು ತಿಂಗಳವರೆಗೂ ಎಲ್ಲಾನ ಚಲೋ ಇತ್ತು. ನಾನು ಭಾಳ ಖುಷಿಯಿಂದ ಇದ್ದೆ, ಯಾಕಂದ್ರೆ ಫಸ್ಟ್ ನಮ್ಮ ಮನೆಯಾಗ ಆ ಥರ ಒಂದು ಮಗು ಅಂತ ಬರಕತ್ತಿದ್ದಿದ್ದು. ಮ್, ಆ ಖುಷಿಯೊಳಗೆ ಇದ್ದೆ ನಾನು. ಆದ್ರೆ ಆ ಖುಷಿ ಭಾಳ ದಿನ ಉಳಿಲಿಲ್ಲ. ಯಾಕಂದ್ರೆ ಸಡನ್ನಾಗಿ ಅದು ಏನಾಯ್ತೋ ಗೊತ್ತಿಲ್ಲ, ಒಂದು ರಾತ್ರಿ ಮಲಗಿ ಮಲಗಿದ್ದಕ್ಕೆ ಎದ್ಲು. ಹ್ಮ್ ಅದೇನಾತ ಗೊತ್ತಿಲ್ಲ, ಮಲಗಿದಾಕಿ ಒಮ್ಮೆ ಮಕ್ಕಳ ಎದ್ದು ಕುತ್ಕೊಂಡು ನನ್ನ ಕಿವಿ ಒಳಗೆ ಏನೋ ಟನ್ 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 ಸೌಂಡ್ ಬರುತ್ತಾ ಅಂದ್ಲು. ಹೌದನ್ನ ಅಂತ ನಾನು ಏನಾರ ಹುಳ ಗಿಳ ಹಾಕೊಂಡೈತನಂತ ನೋಡಿದೆ.
ಏನ್ರಿ, ಟಣ್ ಟಣ್ ಅಂತ ಸೌಂಡ್ ಬಂತ ಕಿವಿ ಒಳಗ?
ಹಾಂ, ಮೊದಲು ಯಾರು ಗಂಟೆ ಹೊಡ್ಯಾಕತ್ತಾರ ಇಷ್ಟೊತ್ನಾಗ, ನಿಲ್ಸ್ರಿ ನಿಲ್ಸ್ರಿ ಅಂತಂದು ಎದ್ಲು. ಆಮೇಲೆ ಬರ್ತಾ ಬರ್ತಾ ನಮ್ಗೆ ಯಾರಿಗೂ ಕೇಳಕತ್ತಿಲ್ಲ ಅಂತ ಹೇಳಿದ್ಮೇಲೆ ನನ್ನ ಕಿವ್ಯಾಗ ಸಪ್ಳ ಸಪ್ಪಳ ಬರಕತ್ತೈತಿ ಅಂದ್ಲು. ಅದಾದ್ಮೇಲೆ ಕಿವಿಗೆ ನೀರು ಹಾಕ್ಕೊಂಡ್ಲು, ಎಣ್ಣೆ ಹಾಕ್ಕೊಂಡ್ಲು, ಕಿವಿ ಮುಚ್ಕೊಂಡ್ಲು, ಏನೇನೋ ಮಾಡಿದ್ಲು. ನಾನು ಮತ್ತೆ ಹೆಂಗೆಂಗೂ ಸಮಾಧಾನ ಮಾಡಿ ಮುಂಜಾನೆ ಡಾಕ್ಟರ್ ಹತ್ರ ಹೋಗೋಣ ಅಂತ ಹೇಳಿ ಸಮಾಧಾನ ಮಾಡಿ ಮಲಗಿಸ್ದೆ. ಆಮೇಲೆ ಬೆಳಗ್ಗೆ ಎದ್ಲು. ಎದ್ದ ತಕ್ಷಣ ವಿಚಿತ್ರ ವಿಚಿತ್ರವಾಗಿ ಮಾಡಕತ್ಬಿಟ್ಲು. ಯಾರೋ ಸತ್ತೋಗಿರೋರೆಲ್ಲ ಕಾಣ್ಸಕತ್ತಾರ, ನನ್ನನ್ನು ಯಾರೋ ನೋಡ್ತಾರ, ನನ್ನ ಹಿಂದೆ ಬರ್ತಾರ, ಈ ಥರ ಶುರು ಮಾಡಿದ್ಲು. ಏನು ಆಕಿನ ಫಾಲೋ ಯಾರೋ ಮಾಡ್ತಾರಂತಂದು ಆಕಿಗೂ ಫೀಲ್ ಆತ. ನೀವಿಬ್ರು ಹಿಂಗೆ ಕೇಳೋದು ನೋಡಿದ್ರ?
ಶೇಖರ್ ಅವರೇ, ನೀವು ಹೇಳಕತ್ತಿರೋದು ಎಷ್ಟು ಕಾರಣ ಅಷ್ಟೊಳ ಗೊತ್ತಿಲ್ಲ, ಆದ್ರೆ ಆ ಟಣ್ ಟಣ್ ಅನುಭವ ನನಗೂ ಆಗೈತಿ. ನನಗೂ ಮೊನ್ನೆ ರಾತ್ರಿ ಈ- ಆ ಥರ ಠಣ್ ಠಣ್ ಅಂತಂದು ಹೊಡ್ಕೊಳ್ಳೋ ಸಪ್ತ ಕೇಳ್ತಿತ್ತು. ಅದಾದ್ಮೇಲೆ ನಾನು ನಿಜವಾಗ್ಲೂ ಹುಚ್ಚಿ ಥರನ ಆಗಿದ್ದೆ. ಇವ್ರು ಯಾರೂ ಕೇಳಿಸಲ್ಲ ಅನ್ನಕತ್ತಿದ್ರು.
ಹೌದಾ ಅತ್ತಿಗೆಮ್ಮ?
ಹೌದು ಶೇಖರ್ ಅವರೇ.
ನನಗೂ ಈ ಈ ಮನೆಗಿದ್ದಾಗ ಅವಾಗ ನನ್ನನ್ನು ಯಾರೋ ನೋಡ್ತಾರ, ನನ್ನನ್ನು ಯಾರೋ ಅಬ್ಸರ್ವ್ ಮಾಡ್ತಾರ, ನನ್ನ ಹಿಂದನ ನನ್ನ ಹೆಜ್ಜೆಗುಂಟ ಹೆಜ್ಜೆ ಇಡ್ತಾರ ಅಂತ ನನಗೂ ಫೀಲ್ ಆಗ್ತಿತ್ತು. ನಾ ಮಲ್ಕೊಂಡ್ರ ನನ್ನ ಪಕ್ಕಕ್ಕೆ ಮಲ್ಕೋತಾರ, ನನ್ನನ್ನು ನೋಡ್ತಾರ ಅನ್ನೋ ಥರ ನನಗೂ. ಅದರಿಂದ ನಾನು ತಪ್ಪಿಸ್ಕೋಬೇಕಂತ ಈ ಮನೆ ಬಿಟ್ಟು ಹೋಗಿದ್ದು ಶೇಖರ್. ಹೌದಾ ಮಾವ, ನಿಜ ಹೇಳಕತ್ತೀರಾ? ಹ್ಞೂ ಹೌದು. ಆದ್ರ ಇದೆಲ್ಲ ನನ್ನ ತಂಗಿ ಜೊತೆಗೂ ಆಕತೈತಿ ಅಂತ ನನಗೆ ಗೊತ್ತಿರಲಿಲ್ಲ. ಅದಾದ್ಮ್ಯಾಗ ದಿನ ದಿನನೂ ಅದು ಜಾಸ್ತಿ ಆಯಿತು. ಒಂದೊಂದು ದಿನ ಒಂದೊಂದು ಥರ ಆಡಾಕಿ. ಆಮೇಲೆ ಆಮೇಲೆ ಎಲ್ಲರ ಜೊತೆಗೂ ಮಾತಾಡೋದು ಬಿಟ್ಲು, ಮೌನವಾದ್ಲು. ಆಮೇಲೆ ಒಂದೇ ಸರಿ ಆಕಿ ತಾಯಿ ತಂದೆ ಅದರನ್ನೋದು ಮರ್ತರು, ಗಂಡ ಅದನ್ನೋದು ಮರ್ತಲು, ತಾಯಿ ಯಾರನ್ನೋದು ಮರ್ತಲು. ಒ- ಒಟ್ಟು ಒಬ್ಬೇಕೆ ರೂಮ್ನಾಗ ಕುತ್ಕೊಳಕಿ ಎಷ್ಟು ಕರೆದ್ರೂ ಹೊರಗೆ ಬರ್ತಿದ್ದಿಲ್ಲ. ಅದು ಎಷ್ಟು ತೋರಿಸಿದ್ರು ಕಮ್ಮಿ ಆಗಲಿಲ್ಲ. ನನಗೂ ತೋರಿಸಿ ತೋರಿಸಿ ಸಾಕಾಗಿ ಈಗ ಇಲ್ಲಿಗೆ ಬಂದು ನಿಂತೈತಿ ಅಷ್ಟೆ.
ಮಗುಗ ಮಗುಗೆ ಏನಾಯ್ತು? ಐದು ತಿಂಗಳು ಪ್ರೆಗ್ನೆಂಟ್ ಇದ್ರಿ ಅಂದ್ರಿ.
ಅದು ಏನಾತ ಏನೋ ಗೊತ್ತಿಲ್ಲ. ನಾನು ಆಫೀಸಿಗೆ ಹೋಗಿ ಮನೆಗೆ ಬರೋದ್ಲ ಬರೋದ್ರೊಳಗನ ರೂಮ್ ಒಳಗೆ ರಕ್ತದ ಮಡಿ ಒಳಗೆ ಬಿದ್ದಿದ್ಲು. ಕರ್ಕೊಂಡು ದವಾಖಾನಿಗೆ ಹೋದೆ. ಅವಾಗ ಡಾಕ್ಟ್ರು ಅಬಾರ್ಷನ್ ಆಗಿರೋದು ಖರೆ ಅಂತಂದರು. ಅಷ್ಟ. ಅದಾದ್ಮೇಲೆ ಮತ್ತೆ ಅವಳು ಕನ್ಸೀವು ಆಗಲಿಲ್ಲ. ಅವಳು ಅವಳಿಗೆ ಹೆಂಡತಿ ಅನ್ನೋದೇ ನೆನಪಿಲ್ಲ, ಇನ್ನು ಎಲ್ಲಿಂದ ಕನ್ಸೀವು? ನಿಜವಾಗ್ಲೂ ಶೇಖರ್ ಅವರೇ, ನೀವು ಭಾಳ ಗ್ರೇಟ್. ಇಂಥ ಪರಿಸ್ಥಿತಿ ಒಳಗೂ ನೀವು ನನ್ನ ತಂಗಿ ಕೈ ಬಿಟ್ಟಿಲ್ಲಲ್ಲ. ನಾ ಸುಳ್ಳು ಹೇಳಲ್ಲ, ನಿಜವಾಗ್ಲೂ ಹೇಳ್ತೀನಿ ಮಾವ. ನಮ್ಮ ತಾಯಿ, ನಮ್ಮ ಅಕ್ಕಂದ್ರು, ನಮ್ಮಪ್ಪ ಎಲ್ಲರೂ ಎಲ್ಲರೂ ನಂಗೆ ತುಂಬ ಬಲವಂತ ಮಾಡಿದ್ರು. ಭಾಳ ಅಂದ್ರೆ ಭಾಳ ಬಲವಂತ ಮಾಡಿದ್ರು. ಇನ್ನೊಂದು ಮದುವೆ ಆಗು, ಸಣ್ಣ ವಯಸ್ಸು, ಒಬ್ಬತ್ನ ಮಗ. ಆದ್ರೆ ನಾನು ನನ್ನ ಹೆಂಡತಿ ಅಂತ ಒಪ್ಕೊಂಡಿದ್ದು ಪೂಜನ್ ಮಾತ್ರ. ಹಂಗಾಗಿ ನಾ ಪೂಜನ್ ಕೈ ಬಿಡಕ್ಕೆ ಮನ್ಸು ಬರಲಿಲ್ಲ. ಬರ್ತಾ ಬರ್ತಾ ನಮ್ಮ ತಾಯಿನೂ ಪೂಜನ್ ಅರ್ಥ ಮಾಡ್ಕೊಂಡ್ಲು, ಮಗು ಥರ ಅನ್ಕೊಂಡ್ಲು. ಕೊನೆಗೆ ಪೂಜಾಗ ಊಟ, ಸ್ನಾನ ಎಲ್ಲನೂ ನಮ್ಮ ಮೌನ ಮಾಡ್ಸಂಗಾಯ್ತು. ನಾ ಇಲ್ಲ ಅಂದ್ರೆ ಎಲ್ಲ ನಮ್ಮ ಮೌನ ನೋಡ್ಕೋತಾಳೆ ಪೂಜಾಗ. ಪೂಜಾನೂ ನಾನು ಬಿಟ್ಟಿರಲ್ಲ. ಶೇಖರ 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 ಅಂತ ನನ್ನ ಜೊತೆಗೆ ಇರ್ತಾಳೆ.
ನಿಜವಾಗ್ಲೂ ನೀವು ಭಾಳ ಗ್ರೇಟ್ ಅಣ್ಣ.
ಅದ ಈ ಪರಿಸ್ಥಿತಿ ನನಗೆ ಬಂದಿದ್ರ ನನ್ನ ಪೂಜಾ ನನ್ನನ್ನು ಬಿಟ್ಟು ಎಲ್ಲೂ ಹೋಗ್ತಿರ್ಲಿಲ್ಲ. ಅದು ಒಂದ ಕಾರಣಕ್ಕನ ಆ ದೇವ್ರನ್ನ ನಂಬಿನಿ. ಆ ದೇವರು ಇರ್ತಾನ ಅನ್ನೋ ನಂಬಿಕೆ ಮ್ಯಾಗ ನಾನು ಇದನ್ನ ಮಾಡಕತ್ತೀನಿ ಅಷ್ಟ. ಒಂದಲ್ಲ ಒಂದಿನ ಈ ಸಮಸ್ಯೆಯಿಂದ ಆ ದೇವ್ರು ನಮ್ಮನ್ನ ಕಾಪಾಡ ಕಾಪಾಡ್ತಾನ, ಅದು ಮಾತ್ರ ನಿಜ ಅತ್ಗೆಮ್ಮ. ಖಂಡಿತ ಶೇಖರ್, ಖಂಡಿತ. ಈ ನಿಮ್ಮ ಶ್ರಮಕ್ಕ ಆ ದೇವ್ರ ತಣ್ಣೀರ್ ಹರ್ಚೋದಿಲ್ಲ. ದೇವ್ರದನ ದೇವ್ರದನ ಎಲ್ಲದಕ್ಕೂ ಒಂದು ದಾರಿ ಮಾಡೇ ಮಾಡ್ತಾನ, ಅದು ಮಾತ್ರ ನಿಜ. ನಾನು ಅದನ್ನೇ ನಂಬಿನಿ ಮಾವ. ನೋಡೋಣ ಏನಾಗುತ್ತೋ. ಬರ್ರಿ, ಮಂದೇವ್ರಿಗಂತೂ ಹೊಂಟೀವಿ. ಹೋಗಿ ಅಭಿಷೇಕ ಮಾಡಿಸಿ ಆ ದೇವ್ರನ್ನ ಬೇಡ್ಕೊಂಬರೋಣ, ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ. ಮಾವ, ನೀವು ಬೇಜಾರಾಗಲ್ಲ ಅಂದ್ರೆ ಒಂದು ಮಾತು ಹೇಳ. ಹೇಳ್ರಿ ಶೇಖರ್, ಹೇಳ್ರಿ. ನಿಮ್ಗೆ ಮುದ್ದಾದ ಒಂದು ಹೆಣ್ಮಗು ಐತಿ. ಈ ಥರ ಸಮಸ್ಯೆ ಈ ಊರಾಗ ಐತಿ ಅಂತ ಗೊತ್ತಿದ್ರು ನೀವ್ಯಾಕೆ ವಾಪಸ್ ಈ ಊರಿಗೆ ಬಂದ್ರಿ? ನಿಮ್ಮ ಮಗಳನ್ನ ನಿಮ್ಮ ಹೆಂಡತಿ ಕರ್ಕೊಂಡು, ನಿಮ್ಮ ತಾಯಾರನ್ನೂ ಕರ್ಕೊಂಡು ಇಲ್ಲಿಂದ ಹೊರಟ್ಬಿಡ್ರಿ. ನಾನು ಮೊದ್ಲದ ನಿರ್ಧಾರ ಮಾಡಿ ಊರಿಂದ, ನಮ್ಮಪ್ಪ ನಮ್ಮವನಿಂದ ಎಲ್ರಿಂದನೂ ದೂರಿದ್ದೆ ಶೇಖರ್. ಆದ್ರ ಅದು ಇನ್ಮೇಲೆ ಸಾಧ್ಯ ಇಲ್ಲ. ನಾವು ನ್ಯಾಯವಾಗಿ ದೇವ್ರನ್ನ ನಂಬ್ಕೊಂಡು ಹೊಂಟಿರೋರು. ನಾವು ಧೈರ್ಯವಾಗೇ ಇರ್ಬೇಕಲ್ಲ. ದೇವ್ರ ನಮ್ಮ ಜೊತೆ ಇದ್ದ ಇರ್ತಾನಲ್ಲ. ನಾವು ಯಾಕ ಈ ಥರ ಕೆಟ್ಟ ಶಕ್ತಿಗೆ ಹೆದರ್ಬೇಕು ಹೇಳ್ರಿ?
ತಲೆಗಟ್ಟಿ ಐತಂತ ಹೇಳಿ ಬಂಡೆ ಜಜ್ಕೋಬಾರ್ದ್ರಿ ಸೋಮನಾಥ್ ಬಾಬಾ. ಆದ್ರ ಕೆಟ್ಟದ್ದನ್ನ ಧೈರ್ಯವಾಗಿ ಎದುರಿಸ್ಲಿಲ್ಲ ಅಂದ್ರ ಹೇಡಿ ಅನ್ಸ್ಕೋತೀವಲ್ರಿ. ಈ ಥರ ಎಲ್ಲ ಮಾತಾಡೋದು ಸಿನಿಮಾದಾಗ ಚಂದ. ನಾನು ಇಲ್ಲಿಗೆ ಬಂದಿರೋ ಉದ್ದೇಶ ನಿಮ್ಮನ್ನ ನಿಮ್ಮ ಮನೆಯವ್ರನ್ನ ನೋಡ್ಬೇಕಂತನ. ಅದರಿಂದ ನನ್ನ ಹೆಂಡತಿ ಮನಸ್ಸು ಮತ್ತು ಬುದ್ಧಿ ಮೇಲೆ ಏನಾರ ಪರಿಣಾಮ ಆಗುತ್ತೇನೋ, ನನ್ನ ಹೆಂಡತಿ ಮೊದಲ ಥರ ಆಗ್ತಾಳೇನೋ ಅನ್ನೋ ಕಾರಣಕ್ಕೋಸ್ಕರ ನಾ ಇಲ್ಲಿ ಕರ್ಕೊಂಬಂದೆ. ಬೇರೆ ಏನೂ ಉದ್ದೇಶ ಇಲ್ಲ. ನನಗೆ ಯಾವ ಆಸ್ತಿ ಅಂತಸ್ತು ಮೇಲೂ ನನಗೆ ಆಸೆ ಇಲ್ಲ. ಶೇಖರ್, ಏನು ಮಾತಾಡಕತ್ತೀರಿ ನೀವು? ನೀವು ಯಾಕೆ ಹಂಗೆ ಅನ್ಕೋತೀರಾ? ನೀವು ರೊಕ್ಕಕ್ಕೆ ಆಸೆ ಪಟ್ಟು ಬಂದಿರಿ ಅಂತ ಹೇಳಕತ್ತಿಲ್ಲ. ನನಗೂ ನನ್ನ ತಂಗಿ ನೀವು ಚಂದಿರೋದ ಮುಖ್ಯ. ಒಂದ್ಸರಿ ಇನ್ನೊಂದ್ಸರಿ ಯಾರು ಒಳ್ಳೆ ಸೈಕಾಟ್ರಿಸ್ಟ್ ಹತ್ರ ತೋರ್ಸ ನನ್ನ ನನ್ನ ತಂಗಿನ. ಖಂಡಿತ ತೋರ್ಸಣ ಬಾಬಾ, ಖಂಡಿತ ತೋರ್ಸಣ. ಬರ್ರಿ, ಗುಡಿಗೆ ಹೋಗೋಣ ನಡಿ. ಎಲ್ಲ ಪೂಜೆ ಸಾಮಾನು ತಗೊಂಡ್ ನಡಿ ಬಾಬಾ. ಹೇಳಿ ಶೇಖರ್. ಇನ್ನೊಂದು ವಿಷಯ, ಅವತ್ತು ಅವತ್ತು ರಾತ್ರಿ ನಿಮ್ಮ ತಂದೆಯವರು ತೀರೋದ್ರಲ್ಲ, ಅವತ್ತು ನಾವು ಮಣ್ಣಿಗೆ ಬಂದು ಹೋದ್ವಿ ನೋಡಿ. ಅವತ್ತು ರಾತ್ರಿ ಸಡನ್ನಾಗಿ ಪೂಜೆ ಎದ್ದು ಕೂತ್ಕೊಂಡು ಅಪ್ಪ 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 ಅಂತ ಅಳಕತ್ತಿದ್ಲು. ಹೌದಾ? ಆದ್ರ ಅವ್ವ ಹೇಳಿದ್ಲು, ಅಪ್ಪ ತೀರ್ಕೊಂಡಿದ್ದಾಗೂ ಪೂಜೆ ಬಂದ್ರ ಏನೂ ರಿಯಾಕ್ಷನ್ ಇರ್ಲಿಲ್ಲ, ಸುಮ್ಮನಾಕಿ ಪಾಡಿಗೆ ಹಾಕಿ ಒಂದ್ ಹತ್ರ ಕೂತಿದ್ಲು ಅಂತ ಹೇಳಿ. ಆದ್ರ ರಾತ್ರಿ ಅಪ್ಪ ಅಪ್ಪ ಅಂತ ಕೂಗಾಡ್ದ್ಲ. ಹ್ಞೂ ಬಾಬಾ, ಅವತ್ತು ರಾತ್ರಿ ಮರ್ದಿನ ರಾತ್ರಿನ ಸಡನ್ನಾಗಿ ಎದ್ದು ಅಪ್ಪ ಕನ್ಸು ಅಪ್ಪ ಕನ್ಸು ಅಂತಿದ್ಲು.